ನಮಸ್ಕಾರ. ವಿಶ್ವಕಪ್ನ ಸೆಮಿಫೈನಲ್ ಪಂದ್ಯದಲ್ಲಿ ಟೀಂ ಇಂಡಿಯಾ ವಿರುದ್ಧ ಸೋತಿತ್ತು ಆಸ್ಟ್ರೇಲಿಯಾ. ಬಳಿಕ ಕೋಪಗೊಂಡರು ಆಸೀಸ್ ದಿಗ್ಗಜರು. ನಂತರ ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಆಸೀಸ್ ವಿರುದ್ಧ ಭಾರತ ವಿಶ್ವಕಪ್ನ ಸೆಮಿಫೈನಲ್ ಪಂದ್ಯ ಗೆದ್ದ ಬಳಿಕ ಆಸೀಸ್ನ ದಿಗ್ಗಜ ಹಾಗೂ ಮಾಜಿ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಏಳು ಬಾರಿಯ ವಿಶ್ವ ಚಾಂಪಿಯನ್ ಆದಂತಹ ಆಸ್ಟ್ರೇಲಿಯಾ ತಂಡ ಇದೀಗ ಮಹಿಳಾ ಏಕದಿನ ವಿಶ್ವಕಪ್ನ ಸೆಮಿಫೈನಲ್ ಪಂದ್ಯದಲ್ಲಿ ಟೀಂ ಇಂಡಿಯಾ ವಿರುದ್ಧ ಐದು ವಿಕೆಟ್ಗಳ ಸೋಲೊಪ್ಪಿಕೊಳ್ಳುವ ಮೂಲಕ ಇದೀಗ ಟೂರ್ನಿಯಿಂದ ಹೊರಬಿದ್ದಿದೆ. ಸ್ನೇಹಿತರೆ, ನವಿ ಮುಂಬೈನ ಡಿವೈ ಪಾಟೀಲ್ ಕ್ರೀಡಾಂಗಣದಲ್ಲಿ ನಡೆದ ಈ ಒಂದು ಎರಡನೇ ಸೆಮಿಫೈನಲ್ ಪಂದ್ಯದಲ್ಲಿ ಟಾಸ್ ಗೆದ್ದು ಆಸ್ಟ್ರೇಲಿಯಾ ಮೊದಲು ಬ್ಯಾಟಿಂಗ್ ಮಾಡಿತು. ಫೀಬಿ ಲಿಚ್ಫೀಲ್ಡ್ ರವರ ಸ್ಫೋಟಕ ಶತಕ ಮತ್ತು ಎಲ್ಲಿಸ್ ಪೆರಿ ಹಾಗೂ ಆಶ್ಲಿ ಗಾರ್ಡ್ನವರ ತಲಾ ಅರ್ಧ ಶತಕಗಳ ನೆರವಿನಿಂದಾಗಿ ಆಸ್ಟ್ರೇಲಿಯಾ ಮುನ್ನೂರ ಮೂವತ್ತೆಂಟು ರನ್ಗಳ ದೊಡ್ಡ ಸವಾಲನ್ನ ಪೇರಿಸಿತ್ತು. ಈ ಟಾರ್ಗೆಟ್ ಅನ್ನ ಬೆನ್ನಟ್ಟಿದಂತ ಭಾರತ ಉತ್ತಮ ಆರಂಭ ಪಡೆದುಕೊಳ್ಳಲಾಗದೆ ಒದ್ದಾಡುತ್ತಿತ್ತು. ಈ ಹಂತದಲ್ಲಿ Jemimah Rodrigues ಮತ್ತು ನಾಯಕಿ Harmanpreet Kaur ಅವರ ಅದ್ಭುತ ಆಟವು ಆಸರಿಯಾಯಿತು. ಅಂತಿಮವಾಗಿ Richa Ghosh ಕೊನೆ ಹಂತದಲ್ಲಿ ಸಿಡಿಲಬ್ಬರದ ಆಟವನ್ನ ಪ್ರದರ್ಶಿಸಿದರು. ಪರಿಣಾಮವಾಗಿ ಭಾರತ ನಿಗದಿತ ಟಾರ್ಗೆಟ್ ಅನ್ನ ನಲವತ್ತೆಂಟು ಪಾಯಿಂಟ್ ಮೂರು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಸುಲಭವಾಗಿ ಚೇಸ್ ಮಾಡಿತು. ತಂಡದ ಪರ Jemimah Rodrigues ನೂರ ಮೂವತ್ನಾಲ್ಕು ಎಸೆತಗಳಿಂದ ಅಜೇಯ ನೂರ ಇಪ್ಪತ್ತೇಳು ಹಾಗೂ ನಾಯಕಿ Harmanpreet Kaur ಎಂಬತ್ತೊಂಬತ್ತು ರನ್ಗಳ ಕೊಡುಗೆ ನೀಡಿದರು. ಈ ಮುಖೇನವಾಗಿ ಭಾರತ ಈ ಪಂದ್ಯವನ್ನ ಐದು ವಿಕೆಟ್ಗಳಿಂದ ಗೆದ್ದುಕೊಂಡು ಮಹಿಳಾ ಏಕದಿನ ವಿಶ್ವಕಪ್ನ ಫೈನಲ್ಗೆ ಮೂರನೇ ಬಾರಿ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿದೆ. ಇನ್ನು ಆಸೀಸ್ ಈ ಸೆಮಿಫೈನಲ್ ಪಂದ್ಯ ಸೋತ ಬಳಿಕ ಮಾತನಾಡಿದ ಆಸೀಸ್ನ ದಿಗ್ಗಜ ಆಟಗಾರ Ricky ponting ಈ ರೀತಿಯಾಗಿ ಹೇಳಿದ್ದಾರೆ. ಇದು ಕೇವಲ ಒಂದು ಸಾಧಾರಣ ಗೆಲುವಲ್ಲ, ಬದಲಾಗಿ ಇದು ಒಂದು ಸ್ಟೇಟ್ಮೆಂಟ್ ಆಗಿತ್ತು. ಟೀಂ ಇಂಡಿಯಾದ ಮಹಿಳಾ ತಂಡ ಹೇಗೆ ಆಡುತ್ತೆ ಎನ್ನುವುದರ ಕುರಿತಾಗಿ Harmanpreet Kaur ಹಾಗೂ Jemimah Rodrigues ಟಾರ್ಗೆಟ್ ಚೇಸ್ ಮಾಡುವ ವೇಳೆ ಅವರ ಬಾಡಿ ಲ್ಯಾಂಗ್ವೇಜ್ ತುಂಬಾ ಕ್ಲಾಸ್ ಆಗಿತ್ತು. ಇವರು ಟಾರ್ಗೆಟ್ ಅನ್ನ ಪೇಸ್ ಮಾಡಿದ ರೀತಿ ನಿಜಕ್ಕೂ ಚೆನ್ನಾಗಿತ್ತು ಎಂದು Ricky ponting ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಅದರಲ್ಲಿಯೂ ಜೆಮಿಮಾರವರ ಆಟಕ್ಕೆ ನಾನು ತಲೆಬಾಗುತ್ತೇನೆ. ಇಂತಹ ಆಟ ವಿಶ್ವಕಪ್ನ ನಾಕೌಟ್ ಪಂದ್ಯಗಳಲ್ಲಿ ಬರುವುದು ಅತ್ಯಂತ ವಿರಳ. ಆದಾಗ್ಯೂ ಗೆಲುವಿನ ಕ್ರೆಡಿಟ್ ಟೀಂ ಇಂಡಿಯಾಗೆ ಸಲ್ಲಲೇಬೇಕು. ಆದರೂ ಸಹ ನಮ್ಮ ಆಟಗಾರ್ತಿಯರು ಕೆಲವೊಂದಿಷ್ಟು ಮಿಸ್ಟೇಕ್ಗಳನ್ನ ಮಾಡದಿದ್ದರೆ ಈ ಪಂದ್ಯ ಗೆಲ್ಲಬಹುದಾಗಿತ್ತು ಎಂದು Ricky ponting ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ ಆಡಮ್ ಗಿಲ್ಕ್ರಿಸ್ಟ್ ಈ ರೀತಿಯಾಗಿ ಹೇಳಿದ್ದಾರೆ. Harmanpreet Kaur ಓರ್ವ ನಾಯಕಿಯಾಗಿ ಅಲ್ಲ, ಯೋಧಳಾಗಿ ಇಂದಿನ ಸೆಮಿಫೈನಲ್ ಪಂದ್ಯದಲ್ಲಿ ಆಟವನ್ನ ಪ್ರದರ್ಶಿಸಿದರು. ಭಾರತದ ಮಹಿಳೆಯರ ತಂಡ ಯಾವ ತಂಡಕ್ಕಿಂತಲೂ ಕಡಿಮೆ ಇಲ್ಲ. Harmanpreet Kaur ಅವರ ಕ್ಯಾಪ್ಟನ್ಸಿ ಈ ವಿಶ್ವಕಪ್ನಲ್ಲಿ ಅದ್ಭುತವಾಗಿತ್ತು. ಆದಾಗ್ಯೂ ನಮ್ಮ ಆಟಗಾರ್ತಿಯರು ಟೂರ್ನಿಯುದ್ದಕ್ಕೂ ಎಲ್ಲ ವಿಭಾಗಗಳಲ್ಲಿಯೂ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಆದರೂ ಈ ದಿನ ನಮ್ಮದಾಗಿರಲಿಲ್ಲ. ಆದರೆ ಭಾರತಕ್ಕೆ ಗೆಲುವಿನ ಕ್ರೆಡಿಟ್ ನೀಡುತ್ತೇವೆ ಎಂದು ಆಡಮ್ ಗಿಲ್ಕ್ರಿಸ್ಟ್ ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.